ಸೊ ಹಲೋ ಗೆಳೆಯರೇ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಗೈಸ್, ಇವತ್ತಿನ ವೀಡಿಯೋ ನಿಮ್ಗೆ ಆಲ್ರೆಡಿ ತಮ್ಮನೇ ನೋಡಿದ ತಕ್ಷಣ ಅರ್ಥ ಆಗಿಬಿಟ್ಟಿರುತ್ತೆ ಇವತ್ತಿನ ವೀಡಿಯೋ ಏನು ಅಂತ ಹೇಳಿಬಿಟ್ಟು. ಸೊ ಈ ತಡ ಮಾಡಿದೆ. ಇವತ್ತಿನ ವೀಡಿಯೋಲಿ ನೀವು ದೇವ್ರ ಮನೇಲಿ ಇಕ್ಕುವಂತಹ ಪೂಜೆಗಳು, ಕೆಲವೊಬ್ಬರು ಕ ಪ್ಲಾಸ್ಟಿಕ್ ಕವರ್ಗೆ ಹಾಕ್ಬಿಟ್ಟು ಹಾಗೆ ಸ್ಟೋರ್ ಮಾಡ್ತಾರೆ, ಇನ್ನು ಕೆಲವೊಬ್ರು ಡಸ್ಟ್ಬಿನ್ಗೆ ಎಸಿತಾರೆ, ಆ್ಯಂಡ್ ಇನ್ನು ಕೆಲವೊಬ್ಬರು ತೊಗೊಂಡೋಗಿ ನೀರಲ್ಲಿ ಹಾಕ್ತಾರೆ. ಸೊ ಅದು ಯಾವುದೇ ರೀತಿ ನೀವು ಈ ವಿಡಿಯೋ ನೋಡಿದ ನಂತರ ಅದು ಯಾವುದನ್ನು ಮಾಡೋದಿಲ್ಲ, ಖಂಡಿತ ಟ್ರೈ ಮಾಡ್ತೀರಾ ಅಂತ ಅಂದ್ಕೊತೀನಿ. ಸೊ ಗೈಸ್, ಇವತ್ತು ಅಂದರೆ ಈ ವಿಡಿಯೋಲಿ ಸೊ ಗೈಸ್ ಈ ವಿಡಿಯೋಲಿ ನಾವು ದೇವ್ರಿಗಿಕ್ಕಿ ಪೂಜೆ ಆದ ನಂತರ ಒಣಗೋಗಿರೋ ಹೂವುಗಳಿಂದ ನಾವು ಧೂಪನ ಥ ಯಾವ ರೀತಿ ಸುಲಭವಾದ ವಿಧಾನದಲ್ಲಿ ಯಾವ ರೀತಿ ಮಾಡ್ಕೊಡ್ಬೋದು ಅಂತ ನಾನು ಈ ವಿಡಿಯೋಲಿ ನಿಮಗೆಲ್ಲರಿಗೂ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಆಗುತ್ತೆ ಅಂತ ಅಂದ್ಕೊತೀನಿ. ಇನ್ ಕೇಸ್ ಇಷ್ಟ ಆದರೆ ಆ ವಿಡಿಯೋನ ಲೈಕ್ ಮಾಡಿ, ಆ್ಯಂಡ್ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ, ತಡ ಮಾಡದೆ ಈ ಒಣಗೋಗಿರುವಂತಹ ದೇವ್ರಿಗಿಕ್ಕಿರುವಂತಹ ಹೂವುಗಳಿಂದ ಧೂಪನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ನೀವು ಈ ನೀವು ಈ ವಿಡಿಯೋ ನೋಡಿದ ನಂತರ ಖಂಡಿತ ಇನ್ನೊಂದು ಸರ್ತಿ ಆ ಹೂಗಳನ್ನು ಬಿಸಾಕೋದಾಗಿರ್ಬೋದು ಅಥವಾ ಸ್ಟೋರ್ ಮಾಡಿ ನೀರಲ್ಲಿ ಎಸೆಯೋದಿರ್ಬೋದು, ಖಂಡಿತ ಮಾಡೋದಿಲ್ಲ. ಖಂಡಿತ ಈ ಒಂದು ಟೆಕ್ನಿಕ್ನ ಯೂಸ್ ಮಾಡಿಕೊಂಡು ನೀವು ಮನೆಯಲ್ಲಿ ಇದೇ ರೀತಿನ ಟ್ರೈ ಮಾಡ್ತೀರಾ ಅಂತ ಅಂದ್ಕೊತೀನಿ. ಆ್ಯಂಡ್ I hope ಖಂಡಿತ ಈ ವಿಡಿಯೋ ನಿಮಗೆಲ್ಲರಿಗೂ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಆಗುತ್ತೆ ಅಂತ ಅಂದ್ಕೊತೀನಿ. So yes guys so guys ಈ ಒಂದು ಧೂಪನ ಮಾಡೋದಕ್ಕೆ ನಾನಿಲ್ಲಿ ಎರಡು ಥರದ ಹೂವನ್ನು ತೊಗೊಂಡಿದ್ದೀನಿ. ಇಲ್ಲಿ ಚೆನ್ನಾಗಿ ಒಣಗೋಗಿರುವಂತಹ ರೋಸ್ ಹೂವನ್ನು ತೊಗೊಂಡಿದ್ದೀನಿ. ನೀವು ಬೇಕಂದರೆ ನಿಮ್ಗೆ ಯಾವ ಹೂವು ಅವೈಲಬಲ್ ಆಗಿರುತ್ತೋ ಆ ಹೂವು ತೊಗೊಳ್ಬೋದು, ಅಂದರೆ ಯಾವ ಥರ ಹೂವು ಬೇಕಾದರೂ ತೊಗೊಬೋದು. ಇಲ್ಲಿ ಒಂದು ಸ್ವಲ್ಪ ಚಾಮಂಚಿಗೆ ಹೂವು ತೊಗೊಂಡಿದ್ದೀನಿ. ಇದು ಕಂಪ್ಲೀಟಾಗಿ ಒಣಗೋಗಿರಬೇಕು. ನೋಡಿ, ಈ ರೀತಿ ಪುಡಿ ಮುಟ್ಟಿದ್ರೆ ಈ ರೀತಿ ಉದುರುದುರಾಗಿ ಪುಡಿ ಪುಡಿಯಾಗಿರಬೇಕು. ಸೊ ಆ ರೀತಿ ಇದ್ದರೆ ನಿಮ್ಮ ಧೂಪ ಚೆನ್ನಾಗಿ ಉರಿಯುತ್ತೆ. ಏಳರಿಂದ ಹತ್ತು ಕರ್ಪೂರದ ಬಿಳ್ಳೆಗಳನ್ನ ತೊಗೊಂಡಿದ್ದೀನಿ ಹಾಗೂ ಒಂದು ಒಂದು ಇದು ಸಹ ಏಳರಿಂದ ಹತ್ತು ಲವಂಗನ ತೊಗೊಂಡಿದ್ದೀನಿ. ಲವಂಗ ಏಂತಕ್ಕೆ ಅಂತಂದರೆ ಕಾಮನ್ ಆಗಿ ಧೂಪ ಮಾಡುವಾಗ ಕೆಲವೊಬ್ಬರಿಗೆ ಕಫ ಕಟ್ಟುತ್ತೆ, ಕೆಮ್ಮು ಬಂದ್ಬಿಡುತ್ತಲ್ವ. ಸೊ ಈ ಲವಂಗ ಹಾಕೋದ್ರಿಂದ ಯಾವುದೇ ರೀತಿಯಾದಂಥ ಕೆಮ್ಮು ಬರೋದಿಲ್ಲ ಆ್ಯಂಡ್ ನಿಮಗೆ ಗಂಟ್ಲು ಕಟ್ಟೋ ಥರ ಆಗೋದು, ಉಸಿರಾಡದೇ ಇರೋ ಥರ ಆಗೋದು ಸಹ ಆಗೋದಿಲ್ಲ. ಹಾಗೆ ಇಲ್ಲಿ ಒಂದು ಅಥವಾ ಎರಡು ಟೇಬಲ್ ಸ್ಪೂನ್ ಆದಷ್ಟು ತುಪ್ಪನ ತಗೊಳ್ಳಿ ಮತ್ತು ಒಂದು ಸ್ವಲ್ಪ ಗಂಧದ ಪುಡಿನ ತೊಗೊಂಡಿದ್ದೀನಿ. ಗಂಧದ ಬಿಳ್ಳೆಗಳು ಬರುತ್ತಲ್ಲ, ಅದನ್ನು ಸಹ ಬೇಕಾದರೆ ಯೂಸ್ ಮಾಡ್ಬೋದು. ಏಂತಕ್ಕೆ ಗಂಧದ ಪುಡಿ ತಗೊಂಡಿದ್ದೀನಿ ಅಂದರೆ ನೀವು ಮಾಡುವಂತಹ ಧೂಪ ಪರಿಮಳ ಚೆನ್ನಾಗಿ ಬರುತ್ತೆ, ಅಂದರೆ ಸ್ಮೆಲ್ ಚೆನ್ನಾಗಿ ಕೊಡುತ್ತೆ ಇದು ಈ ಗಂಧದ ಪುಡಿ ವಾಸನೆಯಿಂದ. ಸೊ ನಾನಿಲ್ಲಿ ಒಂದು ಸುಮಾರು ಒಂದು ಎರಡು ಟೇಬಲ್ ಸ್ಪೂನ್ ಆದಷ್ಟು ಗಂಧದ ಪುಡಿನ ತೊಗೊಂಡಿದ್ದೀನಿ.
ಹಾಗೆ ಒಂದು ಎರಡು ಪಲಾವ್ ಎಲೆನ ತೊಗೊಂಡಿದ್ದೀನಿ ಮತ್ತು ಒಂದು ಒಂದು ಐದರಿಂದ ಆರು ಏಲಕ್ಕಿನ ತಗೊಂಡಿದ್ದೀನಿ. ಸ್ವಲ್ಪ ಸಾಂಬ್ರಾಣಿ ಈ ರೀತಿ ಪುಡಿ ಮಾಡಿ ತಗೊಂಡಿದ್ದೀನಿ. ನಿಮಗೆ ಮಾರ್ಕೆಟಲ್ಲಿ ಬೇಕಂದರೆ ಪುಡಿ ಆಗಿರೋದು ಸಹ ಸಿಕ್ಕುತ್ತೆ. ಇಲ್ಲಿ ನನಗೆ ಕಲ್ಲಿನ ಥರ ಅವೈಲಬಲ್ ಇತ್ತು, ಸೊ ಅದನ್ನ ನಾನು ಒಂದು ಸ್ವಲ್ಪ ಜಜ್ಕೊಂಡು ಈ ರೀತಿ ಹಾಕ್ಕೊಂಡಿದ್ದೀನಿ. ಇದು ಒಂದು ಸುಮಾರು ಒಂದು ಎರಡು ಟೇಬಲ್ ಸ್ಪೂನ್ ಆಗಿರ್ಬೋದು. ರೋಸ್ ವಾಟರ್ ಅಂತೀವಲ್ಲ, ರೋಸ್ ಸಿರಪ್ ಆಗಿರ್ಬೋದು, ರೋಸ್ ವಾಟರ್ ಆಗಿರ್ಬೋದು, ಸುಮಾರು ಒಂದು ಎರಡು ಟೇಬಲ್ ಸ್ಪೂನ್ ಆದಷ್ಟು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಅವೈಲಬಲ್ ಇದ್ದರೆ ತೊಗೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋ ಮಾಡ್ಕೊಳ್ಬೋದು. ನೀವು ಈ ರೋಸ್ ವಾಟರ್ ಹಾಕೋದ್ರಿಂದ ನಿಮ್ಮ ಧೂಪ ರೋಸಿನ ಸ್ಮೆಲ್ ಕೊಡುತ್ತೆ, ಪರಿಮಳ ಅಂತೂ ತುಂಬ ಚೆನ್ನಾಗಿ ಕೊಡುತ್ತೆ. ಸೊ ನಾನು ಅದಕ್ಕೋಸ್ಕರ ಇಲ್ಲಿ ರೋಸ್ ಸಿರಮ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ನಿಮ್ಗೆ ಸಿಕ್ಕಿಲ್ಲ ಅಂದರೆ ನೀವು ಈಸಿಯಾಗಿ ಸ್ಕಿಪ್ ಮಾಡ್ಕೊಳ್ಬೋದು. ಸೊ ಗೈಸ್, ಇವಾಗ ಒಂದು ಮಿಕ್ಸಿ ಜಾರ್ಗೆ ನಾವು ತೊಗೊಂಡಿರುವಂತಹ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಹೂವನ ಹಾಕ್ಕೊತಾ ಇದ್ದೀನಿ. ನಂತರ ಕರ್ಪೂರ ಹಾಗೂ ಚಕ್ಕೆನ ಹಾಕ್ಕೊಂಡು ಚಿ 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 ನಂತರ ಕರ್ಪೂರ ಹಾಗೂ ಲವಂಗನ ಹಾಕ್ಕೊತಾ ಇದ್ದೀನಿ. ಹಾಗೂ ಸ್ವಲ್ಪ ಪುಡಿ ಮಾಡಿಟ್ಕೊಂಡಿರುವಂತಹ ಸಾಂಬ್ರಾಣಿನ ಹಾಕ್ಕೊತಾ ಇದ್ದೀನಿ. ಇವಾಗ ಗಂಧದ ಪೌಡರ್ನ ಹಾಕ್ಕೊಂಡು ಆಮೇಲೆ ಒಂದು ಎರಡು ಪಲಾವ್ ಎಲೆನ ಹಾಕ್ಕೊತೀನಿ. ಈ ಪಲಾವ್ ಎಲೆನ ಈ ರೀತಿ ಪುಡಿ ಮಾಡಿ ಹಾಕ್ಕೊಳ್ಳಿ. ಹಾಗೆ ಹಾಕ್ಕೊಂಡಿದ್ದೀರಾ ಅಂದರೆ ಅದು ಗ್ರೈಂಡ್ ಆಗೋದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ. ನೋಡಿ, ಈ ರೀತಿ ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ಒಂದು ಎರಡು ಪಲಾವ್ ಎಲೆನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಂತರ ಇದಕ್ಕೆ ಏಲ ನಂತರ ಇದಕ್ಕೆ ಒಂದು ಐದಾರು ಏಲಕ್ಕಿನ ಹಾಕ್ಕೊತಾ ಇದ್ದೀನಿ. ಹಾಗೂ ಒಂದು ಎರಡು ಟೇಬಲ್ ಸ್ಪೂನ್ ಆದಷ್ಟು ರೋಸ್ ವಾಟರ್ ವಾಟರ್ನ ಹಾಕ್ಕೊತಾ ಇದ್ದೀನಿ. ನಾನು ಮೊದಲೇ ಹೇಳಿದಾಗೆ ನಿಮ್ಗೆ ರೋಸ್ ವಾಟರ್ ಅವೈಲಬಲ್ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಬೋದು, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ, ಏನೂ ಡಿಫ್ರೆನ್ಸ್ ಬರೋದಿಲ್ಲ. ಈ ರೋಸ್ ವಾಟರ್ ಹಾಕೋದ್ರಿಂದ ಏನಪ್ಪ ಅಂತಂದರೆ ಒಂದು ಸ್ವಲ್ಪ ಸ್ಮೆಲ್ ಚೆನ್ನಾಗಿರುತ್ತೆ, ಅದು ರೋಸಿನ ಸ್ಮೆಲ್ ಕೊಡುತ್ತೆ ಅಂತ ಅಷ್ಟೇ.
ಆ್ಯಂಡ್ ಗೈಸ್, ನಾನು ಇದಕ್ಕೆ ನೀರು ಹಾಕಿಲ್ಲ. ಸೊ ನೀವು ನೀರು ಹಾಕೋಕ್ಕೆ ಹೋಗ್ಬಿಡಿ, ಹಾಗೆ ರುಬ್ಕೊಳ್ಳಿ. ಸೊ ನಾನಿವಾಗ ಅದು ಇದನ್ನು ಹಾಗೆ ರುಬ್ಕೊತಾ ಇದ್ದೀನಿ. ನೋಡಿ ಗೈಸ್, ರುಬ್ಬಿದ ನಂತರ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು. ಯಾವುದೇ ಕಾರಣಕ್ಕೂ ನೀರು ಹಾಕೋದಕ್ಕಂತೂ ಹೋಗಬೇಡಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ರೀತಿ ಕಲಿಸ್ಕೊಳ್ಳಿ ಅಷ್ಟೇ. ಒಂದು ಟೇಬಲ್ ಸ್ಪೂನ್ ಆದಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ ಅಷ್ಟೇ, ಜಾಸ್ತಿ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು. ನೋಡಿ, ತುಪ್ಪ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಳ್ಳೋವಾಗ ನಿಮ್ಗೆ ಗೊತ್ತಾಗುತ್ತೆ ಇನ್ನೂ ತುಪ್ಪ ಏನಾದರೂ ಹಾಕಬೇಕಾ ಇಲ್ವಾ ಅಂತ ಹೇಳ್ಬಿಟ್ಟು. ನೋಡಿ, ಮಿಕ್ಸ್ ಮಾಡುವಾಗ ಆ ಮಾಯ್ಶ್ಚರಿಂದನೇ ಗೊತ್ತಾಗ್ಬಿಡುತ್ತೆ ಇನ್ನೂ ನೀರು ಅವಶ್ಯಕತೆ ಇದೆಯಾ, ಅಂದರೆ ಇನ್ನೂ ತುಪ್ಪ ಅಥವಾ ಏನಾದರೂ ಹಾಕಬೇಕಾ, ನೀರು ಹಾಕ್ಕೊಳ್ಬೇಕಾ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಮಾಯ್ಶ್ಚರೈಸ್ ಮಾಯ್ಶ್ಚರ್ ಆಗಿದೆ ಅಂತ ಹೇಳಿ. ನೋಡಿ, ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಎಲ್ಲ ಪೂರ್ತಿ ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಏನು ಸ್ವಲ್ಪ ಡೌಟ್ ಇದೆ ಅಂದರೆ ಕೈಯಲ್ಲೇ ಈ ರೀತಿ ಕೋನ್ ಶೇಪ್ ಬರುತ್ತಾ ಇಲ್ವಾ ಅಂತ ಹೇಳಿಬಿಟ್ಟು ಈ ರೀತಿ ಕೈಯಲ್ಲೇ ಈ ರೀತಿ ಪ್ರೆಸ್ ಮಾಡ್ಕೊಂಡು ನೋಡ್ಕೊಳ್ಳಿ. ಕೋನ್ ಶೇಪ್ ಥರ ಬಂದಿದೆ ಅಂತ ಅಂದರೆ ಇದು ಮಿಕ್ಸ್ಚರ್ ಕರೆಕ್ಟಾಗಿದೆ ಅಂತ ಹೇಳಿ. ಇಲ್ಲ ಬಿದೋಗ್ತಿದೆ ಅಂತ ಹೇಳಿದ್ರೆ ನೀವು ಇನ್ನೊಂದು ಸತಿ ಅದೇ ರೀತಿ ಮಾಡ್ಕೊಂಡು, ಅಂದರೆ ಇನ್ನೊಂದು ಸತಿ ತುಪ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಅದನ್ನ ಪುನಃ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕ್ಲಿಯರಾಗಿ ಕಾಣಿಸ್ಬೇಕು. ಕಲರ್ ಎಷ್ಟು ನ್ಯಾಚುರಲ್, ಕಲರ್ ಸಹ ಎಷ್ಟು ನ್ಯಾಚುರಲ್ ಆಗಿದೆ ಅಲ್ವಾ. ಇದು ಒಣಗಿದ ಮೇಲೆ ಇನ್ನೂ ಕಲರ್ ಚೇಂಜ್ ಆಗುತ್ತೆ. ನೋಡಿ, ಈ ರೀತಿ ಒಂದು ಪ್ಲಾಸ್ಟಿಕ್ ಕವರ್ನ ತಗೊಳ್ಳಿ. ಪ್ಲಾಸ್ಟಿಕ್ ಕವರ್ನ ತಗೊಂಡು ಒಂದು ಸ್ವಲ್ಪ ಈ ರೀತಿ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡಿದ ನಂತರ ಈ ಮಿಕ್ಸ್ಚರ್ನ ಇದರೊಳಗಡೆ ಹಾಕ್ಕೊತ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಅದು ಸ್ವಲ್ಪ ಒಳಗಡೆ ಹೋಗಿ ಕೆಳಗಡೆ ಅಂದರೆ ಮೇಲ್ಗಡೆ ಶೇಪ್ ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ಪ್ರೆಸ್ ಮಾಡಿದ ನಂತರ ಇನ್ನು ಸ್ವಲ್ಪ ಬೇಕು ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ಪ್ರೆಸ್ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ನೋಡಿ ಶೇಪ್ ಯಾವ ರೀತಿ ಬಂದಿದೆ ಅಂತ ಹೇಳಿಬಿಟ್ಟು.
ನಿಮ್ಗೆ ಬೇಕು ಅಂದರೆ ಇನ್ನೊಂದು ಸತಿ ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿ. ಪ್ಲಾಸ್ಟಿಕ್ ಕವರ್ನ ತಗೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡಿದ ನಂತರ ನೀವು ಕಲಸಿಟ್ಕೊಂಡಿರುವಂತಹ ಮಿಕ್ಸ್ಚರ್ನ ಅದರೊಳಗಡೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನ ಚೆನ್ನಾಗಿ ಪ್ರೆಸ್ ಮಾಡಿ ನೋಡಿ, ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ನಿಮ್ಮ ನೀವು ಬೇಕಾದರೆ ಇದೇ ಸೈಜಲ್ಲಿ ಮಾಡ್ಕೊಬೋದು, ಅಥವಾ ನಿಮ್ಗೆ ಇನ್ನೂ ಸೈಜ್ ದೊಡ್ಡದು ಬೇಕು ಅಂತ ಹೇಳಿದ್ರೆ ದೊಡ್ಡದು ಮಾಡ್ಕೊಬೋದು, ಅಥವಾ ನಂಗೆ ಇಷ್ಟು ಸೈಜ್ ದೊಡ್ಡದು ಬೇಡ ಅಂತ ಹೇಳಿದ್ರೆ ಚಿಕ್ಕದು ಸಹ ಮಾಡ್ಕೊಬೋದು. ನೋಡಿ, ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡ್ಕೊಂಡಿದ ತಕ್ಷಣ ಓಪನ್ ಮಾಡಿದ್ರೆ ನಿಮ್ಗೆ ಶೇಪ್ ಕರೆಕ್ಟಾಗಿ ಬರುತ್ತೆ. ನೋಡಿ, ಎಷ್ಟು ಕ್ಲೀನಾಗಿ ಕಾಣಿಸ್ತಿದೆ ಅಲ್ವಾ? ಇವಾಗ ಇದನ್ನು ಪ್ಲೇಸ್ ಮಾಡೋಣ. ನಿಮ್ಗೆ ಈ ರೀತಿ ಪ್ಲಾಸ್ಟಿಕ್ ಕವರಿಂದ ಮಾಡೋದು ಕಷ್ಟ ಆಗ್ತಿದೆ ಅಂತ ಅನ್ಸಿದ್ರೆ ನೀವು ಕೈಯಲ್ಲೇ ರಫ್ ಆಗಿ ಆ ಕೋನ್ ಶೇಪ್ನ ಮಾಡ್ಕೊಬೋದು. ನೋಡಿ, ಕೈಯಲ್ಲೇ ಈ ರೀತಿ ರಫ್ ಆಗಿ ಯಾವ ರೀತಿ ನಿಮ್ಗೆ ಯಾವ ರೀತಿ ಬೇಕು ಅಂತ ಹೇಳಿದ್ರೆ ಆ ರೀತಿ ಶೇಪ್ನ ಕೊಟ್ಕೊಬೋದು. ಅಂದರೆ ಪ್ಲಾ ಆ ರೀತಿ ಕವರಲ್ಲಿ ಮಾಡೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಆ್ಯಂಡ್ ಒಂದೇ ಶೇಪಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಮಾಡೋದಷ್ಟೇ. ನಿಮ್ಗೆ ಅದು ಕಷ್ಟ, ಅದಾಗಿ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಕೈಯಲ್ಲೇ ಮಾಡ್ಕೊಬೋದು ನೀವು. ನೋಡಿ, ಇಷ್ಟು ಮಾತ್ರ ಶೇಪ್ ಬಂದರೆ ಸಾಕು. ಸೊ ಎಸ್ ಗೈಸ್, ನೋಡಿದಲ್ವಾ ಮನೇಲೇ ಒಣಗೋಗಿರೋ ಹೂವುಗಳಿಂದ ಯಾವ ರೀತಿ ಈಸಿಯಾಗಿ ಧೂಪನ ಮಾಡ್ಕೊಳ್ಬೋದು ಅಂತ ಹೇಳಿಬಿಟ್ಟು. ಸೊ ನೆಕ್ಸ್ಟ್ ಟೈಮ್ ನೀವು ಈ ಈ ಒಣಗೋಗಿರೋ ಹೂವುಗಳಿಂದ ಈ ರೀತಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊತೀನಿ. ಆ್ಯಂಡ್ ಮತ್ತೆ ಪುನಃ ಸೊ ನೆಕ್ಸ್ಟ್ ಟೈಮ್ ನೀವು ಈ ಹೂಗಳನ್ನ ಬಿಸಾಕೋದಕ್ಕೆ ಹೋಗೋದಿಲ್ಲ ಅಂತಾನು ಅಂದ್ಕೊತೀನಿ. ಆ್ಯಂಡ್ I hope ಈ ವಿಡಿಯೋ ನಿಮಗೆಲ್ಲರಿಗೂ ತುಂಬ ಇಷ್ಟ ಆಯಿತು ಅಂದ್ಕೊತೀನಿ. ಆ್ಯಂಡ್ ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ಯೂಸ್ಫುಲ್ ಆಯಿತು ಅಂತ ಅಂದ್ಕೊತೀನಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. ಅಲ್ಲಿವರೆಗೂ tata, bye bye. So guys, ಈ ಒಂದು ಧೂಪನ ಒಂದು ಮೂರು ದಿವಸದ ಕಾಲ ಬಿಸಿಲಲ್ಲೇ ಒಣಗಿಸಿ. ಅಂದರೆ ಇವಾಗ ಬಿಸಿಲು ತುಂಬ ಇದೆ ಅಂತಂದರೆ ಒಂದು ಎರಡು ದಿವಸ ಸಾಕು, ಅಥವಾ ಬಿಸಿಲು ಕಡಿಮೆ ಇದೆ ಅಂತ ಹೇಳಿದ್ರೆ ಒಂದು ಮೂರು ದಿವಸ ಒಣಗಿಸ್ಕೊಳ್ಳಿ. ಯಾಕೆ ಅಂತಂದರೆ ಈ ಧೂಪ ಎಷ್ಟು ಚೆನ್ನಾಗಿ ಒಣಗುತ್ತೋ ಅಷ್ಟು ಚೆನ್ನಾಗಿ ನಿಮ್ಮ ಧೂಪ ಉರಿಯುತ್ತೆ. ಅಂದರೆ ಮ್ಯಾಕ್ಸಿಮಮ್ ಚೆನ್ನಾಗಿ ಒಣಗಿದ್ರೆ ನಿಮ್ಮ ದೀಪ ಅಂದರೆ ನಿಮ್ಮ ಧೂಪ ಹಾರ್ದಿರ ಚೆನ್ನಾಗಿ ಉರಿಯುತ್ತೆ. ಆ್ಯಂಡ್ ಈ ವಿಡಿಯೋನ ಟ್ರೈ ಮಾಡಿದ ನಂತರ ನನಗೆ ಕಾಮೆಂಟ್ಸ್ ಮೂಲಕ ತಿಳಿಸಿ ನಿಮಗೆ ಈ ಒಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಯಾವ ರೀತಿ ಬಂತು, ಅಂದರೆ ಈ ಧೂಪ ಯಾವ ರೀತಿ ನಿಮಗೆ ನೀವು ಮಾಡಿದಾಗ ಯಾವ ರೀತಿ ಬಂತು ಅಂತ ಹೇಳಿಬಿಟ್ಟು. ಸೊ ಸೊ ಎಸ್ ಗೈಸ್, ಫೈನಲಿ ಎರಡು ದಿವಸ ಆದಮೇಲೆ ಇದು ಒಣಗಿದೆ. ನೀವು ನೋಡ್ತಿರ್ಬೋದು, ಕಲರ್ ಚೇಂಜ್ ಆಗಿದೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ನೋಡಿ, ಹಿಂಗೆ ಹಿಂಗೆ ಹಾಕಿದ್ರೆ ನೋಡಿ, ಹಿಂಗೆ ಹಾಕಿದ್ರೆ ಟನ್ ಅಂತ ಸೌಂಡ್ ಬರಬೇಕು. ಸೊ ಆ ರೀತಿ ಇದ್ದಾಗ ಮಾತ್ರ ಇದು ಒಣಗಿದೆ ಅಂತ ಅರ್ಥ. ಸೊ ಇದು ಕಂಪ್ಲೀಟಾಗಿ ಒಣಗಿದೆ. ಆ್ಯಕ್ಚುಲಿ ನಾನು ಬಿಸಿಲು ಇದ್ದಾಗ ಬಿಸಿಲು ಕಡಿಮೆ ಇತ್ತು. ಸೊ ನನಗೆ ಒಂದು ತ್ರೀ ಟು ಫೋರ್ ಡೇಸ್ ಆಯಿತು ಇದು ಒಣಗೋದಕ್ಕೆ. ಸೊ ಬಿಸಿಲು ಜಾಸ್ತಿ ಇದೆ ಅಂತಂದರೆ ಎರಡು ದಿವಸ ಸಾಕು ಒಣಗೋದಕ್ಕೆ. ಸೊ ಇದು ಕಂ ಇವಾಗ ಕಂಪ್ಲೀಟಾಗಿ ಒಣಗಿದೆ. ಸೊ ಇವಾಗ ಇದನ್ನ ಹಚ್ಚಿ ನೋಡೋಣ ಬನ್ನಿ. ಇವಾಗ ಇದನ್ನ ಹಚ್ತಾ ಇದ್ದೀನಿ ನೋಡಿ ಗೈಸ್, ಉರಿತಿದೆ. ಯಾವ ರೀತಿ ಉರಿತಿದೆ ಅಂತ ನೋಡಿ. ಸ್ಮೆಲ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಯಾವುದೇ ರೀತಿಯಾದಂತಹ ಸ್ಮೆಲ್ ಆಗಿರ್ಬೋದು ಅಥವಾ ಏನಿಲ್ಲ.